ಚಾಮರಾಜನಗರ ಜಿಲ್ಲೆಯ ಡಾಕ್ಟರ್ ರಾಜ್ಕುಮಾರ್ ಜಿಲ್ಲಾ ರಂಗಮಂದಿರದಲ್ಲಿ ಚಾಮರಾಜನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತುಗಳ ಸಹಯೋಗದಲ್ಲಿ ಕರ್ನಾಟಕ ಸುವರ್ಣ ಸಂಭ್ರಮ ಮಹೋತ್ಸವದ ಐವತ್ತನೇ ದಿನದ ಕನ್ನಡ ರಾಜ್ಯೋತ್ಸವ ಹಾಗೂ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಸ್ಮರಣೆ ಕಾರ್ಯಕ್ರಮವನ್ನು ನಿನ್ನೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಪಶುಸಂಗೋಪನೆ, ರೇಷ್ಮೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹಾದೇವಪ್ಪ, ಹಿರಿಯ ಸಾಹಿತಿ ಸಿಪಿ ಕೃಷ್ಣಕುಮಾರ್, ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ಡಾಕ್ಟರ್ ಡಿ ತಿಮ್ಮೇಗೌಡ, ಜಿಲ್ಲಾಧಿಕಾರಿ ಶಿಲ್ಪನಾಗ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶೈಲಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹಾದೇವಪ್ಪ ಅವರಿಗೆ ಡಿ ದೇವರಾಜ ಅರಸು ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ವಿವಿಧ ಕ್ಷೇತ್ರದ ಸಾಧಕ ಗಣ್ಯರನ್ನು ಸನ್ಮಾನಿಸಲಾಯಿತು.
ಪಡ್ತಾ ಇದ್ದೀನಿ. ಒಮ್ಮೆ ಒಂದು ಸಂದರ್ಭ ಹೇಳಲೇಬೇಕು ನಿಮಗೆ.
ಬಳಿಕ ಸಚಿವ ಕೆ ವೆಂಕಟೇಶ್, ಡಿ ದೇವರಾಜ ಅರಸು ನೇರ ಹಾಗೂ ನಿಷ್ಠುರವಾದಿ ರಾಜಕಾರಣಿಯಾಗಿದ್ದವರು. ರಾಜ್ಯದ ಏಳಿಗೆಗಾಗಿ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಂದ ಹೆಗ್ಗಳಿಕೆ ಅವರದ್ದು. ಬಡಜನರ, ಹಿಂದುಳಿದವರ, ದೀನದಲಿತರ ಶ್ರೇಯೋಭಿವೃದ್ಧಿಗಾಗಿ ಅವರು ನೀಡಿದ ಕೊಡುಗೆ ಅನನ್ಯ ಎಂದರು.
ರೀತಿ ಬೆಳೆದು ಬೆಳೆದಂಥವ್ರು. ಆ ಕಾರಣದಿಂದಲೇ ಜನರಿಗೆ ದೇವರಾಜ ಅರಸು ಅಪಾರವಾದಂಥ ಪ್ರೀತಿ. ಆ ಕಾರಣದಿಂದಲೇ ಹುಣಸೂರಿನಲ್ಲಿ ಅನೇಕ ಸಲ, ಅನೇಕ ಬಾರಿ ಅವರು ಶಾಸಕರಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಅವರು ಈ ರಾಜ್ಯದಲ್ಲಿ ಕೆಲಸ ಮಾಡಿದ್ದಾರೆ.
ನಂತರ ಸಚಿವ ಎಚ್ ಸಿ ಮಹಾದೇವಪ್ಪ, ದೇವರಾಜ ಅರಸು ಮುತ್ಸದ್ದಿ ರಾಜಕಾರಣಿಯಾಗಿದ್ದು ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆಯ ಜೊತೆಗೆ ಜನಪರ ಕಾರ್ಯಕ್ರಮಗಳಾದ ಉಳುವವನೇ ಹೊಲದೊಡೆಯ, ಋಣಮುಕ್ತ ಕಾಯ್ದೆಗಳನ್ನು ಜಾರಿಗೆ ತಂದು ರಾಜ್ಯದ ಜನರ ಹಿತ ಕಾಯ್ದ ಹೆಗ್ಗಳಿಕೆ ಅವರದ್ದು ಎಂದು ತಿಳಿಸಿದರು.
ಇದು ನೋಡಿ, ನಮ್ಮ ಯಾರ ಹತ್ರ ಜಮೀನಿದೆ ಅವ್ರ ಮನೇಲಿ ಕೂರ್ತಾ ಇದ್ರು. ಯಾರೋ ಬಂದು ಶ್ರಮ ವಹಿಸಿ ಬೆವರಿಸಿ ದುಡ್ಡು ಕೊಡ್ತಿದ್ರು, ಅವ್ರು ಎಂಜಾಯ್ ಮಾಡ್ತಿದ್ರು. ಹೊಲಕ್ಕೂ ಹೋಗ್ದೇನೆ, ನೇಗಿಲು ಹಿಡಿದೇನೆ, ಎಲ್ಕೊಟ್ಟಲ್ಲಿ ಮಣ್ಣೆತ್ತಾಕ್ದೇನೆ, ಗುದ್ಲಿ ತಗೊಂಡು ಅಗಿದೇನೆ, ಅವರು ಸುಖವಾಗಿ ಇವರ ಬೆವರು ಮೇಲೆ.
ಸಿ ಪುಟ್ಟರಂಗಶೆಟ್ಟಿ, ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ ದೇವರಾಜ ಅರಸು ಅವರ ಕೊಡುಗೆ ಅಪಾರ. ಎಲ್ಲ ಸಮುದಾಯದವರಿಗೂ ಸೂಕ್ತ ರಾಜಕೀಯ ಸ್ಥಾನಮಾನ ದೊರೆಯಬೇಕೆಂಬುದು ಅವರ ಆಶಯವಾಗಿತ್ತು ಎಂದರು.
ನಿಭಾಯಿಸಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ. ಬಹುಶಃ ಅವರು ಮುಖ್ಯಮಂತ್ರಿಯಾಗಿ ಅವ್ರ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂತಂದ್ರೆ, ಅವರು ಅವ್ರು ಮಾಡಿದ ಒಂದೇ ಒಂದು ಯುವ ಜನಾಂಗಕ್ಕೆ. ಹಾಗಾಗಿ ಇವತ್ತೆಲ್ಲ ನಾವು ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ.